Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಇವತ್ತು ವ್ಲಾಗ್ ನಾನು ತುಂಬ ಲೇಟಾಗಿಯೇ ಸ್ಟಾರ್ಟ್ ಮಾಡೋದು. ಬ್ರೇಕ್ಫಾಸ್ಟ್ ಆಯಿತು, ಹಾಗೆ ಇವಾಗ ಅಡುಗೆ ರೆಡಿ ಆಗ್ತಾ ಇದೆ. ಆಲ್ರೆಡಿ ಸಾಂಬಾರು ಆಗಿದೆ ಬೆಳಿಗ್ಗೆನೇ ಅವರದ್ದು. ಹಾಗೆ ಇವಾಗ ಚಿಕನ್ ಮಾಡಲಿಕ್ಕೆ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಕಲೀಜಾ ಹಾಗೂ ಅದಕ್ಕೇನಂತಾರೆ ಕಿತ್ ಮಾಡ್ತಾ ಉಂಡನಿ ಕಲೀಜ್.
ಉಂಡನಿ ಕಳಿ.
ಹಾಂ.
ಕನ್ನಡ ಅನ್ಕೆ ಸಂಗ್ಸಾಗೆ.
ಅಲ್ಲಿ ತುಳುತೆ.
ನೈ ಹಿಂದಿನ ಸಂಗ್ಸೆ.
ಹಾಂ, ಉಂಡನಿ ಕಲೀಜ್.
ಕಡಿಜ.
ಕಲೀಜ ಏನೋ ಒಂದು ಲಿವರ್ ಹಾಗೂ
ಹಾ, ಇಂಗ್ಲಿಷ್ ಅಂದ್ರೆ ಇಲ್ಲಿ
ಹಾಂ, ಅದನ್ನೇ ಮಾಡ್ತಾ ಇದ್ದಾರೆ. ಹಾಗೆ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಆನಿಯನ್, ಟೊಮೆಟೊ, ಚಿಲ್ಲಿ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೆ. ಇನ್ನೂ ತನಕ ವಿಡಿಯೋ ಟೇಕ್ ತೊಗೊಂಡಿಲ್ಲ ಅಂತ ಟೇಕ್ ತೊಗೊಳ್ತಾ ಇದ್ದೀನಿ. ಹಾಗೆ ಭಾವನವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಿನ್ನೆ ಎರಡು ಹಲಸಿನ ಹಣ್ಣು ತಂದಿದ್ವಲ್ಲ, ಅದನ್ನು ಕಟ್ ಮಾಡಿ ಆಯಿತು. ನಾನು ಪಾರ್ಲರಿಗೆ ಹೋಗಿದ್ದೆ, ಆ ಟೈಮಲ್ಲಿ ಕಟ್ ಮಾಡೋದು. ಮತ್ತೆ ಎರಡು ದೊಡ್ಡ ಸೈಜ್ ಸಿಕ್ಕಿದೆ. ಹಾಗೆ ಭಾವನವರು ಕೆಲಸ ಮಾಡ್ತಾ ಇದ್ದಾರೆ. ಇವರು ನನ್ನ ಭಾವನ ಅಣ್ಣ. ಇವರು ಜಡ್ಡಿಯನ್ನು ತೆಗಿತಾ ಇದ್ದಾರೆ. ಈ ಮಷಿನ್ ನಿನ್ನೆ ರಾತ್ರಿ ತೊಗೊಂಡು ಬಂದದ್ದು. 15,000ನೋ 14,000ನೋ ಕೊಟ್ಟು ತೊಗೊಂಡು ಬಂದದ್ದಂತೆ. ಹಾಗೆ ತುಂಬ ಚೆನ್ನಾಗಿ ಹೋಗುತ್ತೆ ಗ್ರಾಸ್ ಮಾತ್ರ. ಎರಡು ಹಲಸಿನ ಹಣ್ಣನ್ನು ಸಿಕ್ಕಿದೆ. ಒಂದು ಹಾಳಾಗಿದೆ ಅಂತ ಅನಿಸತ್ತೆ, ನೋಡಬೇಕು ನಂತರ ಕಟ್ ಮಾಡಿ ಯಾವ ಥರ ಇದೆ ಅಂತ. ಹಾಗೆ ಏನೋ ಕೆಲಸ ಮಾಡ್ತಾ ಇದ್ದಾರೆ ಇಬ್ಬರು ಕೂಡ. ಹಾಗೆ ಆನಿಯನ್ ಎಲ್ಲ ಫ್ರೈ ಆಗ್ತಾ ಇದೆ. ಅಡುಗೆ ರೂಮಲ್ಲಿ ಇದ್ದೀನಿ. ಆನಿಯನ್ ಫ್ರೈ ಆಗ್ತಾ ಇದೆ. ಹಾಗೆ ಒಳ್ಳೆ ಒಂದು ನವಿಲು ಹೋಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಹೇಳಲಿಕ್ಕಾಗಲ್ಲ ಅಷ್ಟು. ಅದು ದೊಡ್ಡ ಗಿರಿ ಇದಿರತ್ತಲ್ವ, ಗಂಡು ನವಿಲು ಅಂತ ಹೇಳ್ತಾರಂತೆ, ಅಮ್ಮ ಹೇಳ್ತಾ ಇದ್ರು. ಅದನ್ನು ಹೋಗಿತ್ತು, ಎಷ್ಟು ಹತ್ತಿರದಿಂದ ಹೋಗಿತ್ತು. ಬಟ್ ಆ ಟೈಮಲ್ಲಿ ನಾನು ಮೊಬೈಲ್ ತಂದು ಕ್ಯಾಚ್ ಮಾಡೋ ತನಕ ಅದು ಹೋಯಿತು. ಹಾಗೆ ಅಮ್ಮ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ, ಹೋಗುವ. ಇದೇ ಅದು ನಾನು ಹೇಳೋದು. ಇವತ್ತಿನ ಊಟದ ತಯಾರಿ ನಡೀತಾ ಇದೆ. ನೀರುಳ್ಳಿ ಏನಿದೆ ಸ್ವಲ್ಪ ತಳತಾಗಿದೆ, ಹಾಗಾಗಿ ಬೇಗ ಬೇಗ ಟೊಮೆಟೊವನ್ನು ಹಾಕಿಬಿಟ್ಟೆ. ಹಾಗೆ ಅವ್ರಿಗೆ ನಾನು ಹೇಳಲ್ಲ ತಳತಾಗಿದೆ ಅಂತ, ಈ ಬ್ಲಾಗ್ ನೋಡಿದ ನಂತರನೇ ಅವರಿಗೆ ಗೊತ್ತಾಗುತ್ತೆ. ಹಾಗೆ ಅಷ್ಟರೊಳಗೆ ಅದು ತಿಂದು ಕೂಡ ಆಗುತ್ತೆ. ಎಡಿಟಿಂಗ್ ಮಾಡಿ ಹಾಕೋ ತನಕ ತುಂಬ ಟೈಮ್ ಆಗುತ್ತಲ್ವ, ಅಷ್ಟರೊಳಗೆ ತಿಂದು ಕೂಡ ಆಗುತ್ತೆ ಅದು. ಹಾಗೆ ಹೇಳಲ್ಲ ಅವರು. ಲೆಮನ್ ಗ್ರಾಸ್, ಲೆಮನ್ ಗ್ರಾಸ್ ಅಂತ ಹೇಳ್ತಾ ಇರ್ತೀನಲ್ವಾ, ಎಲ್ಲವೂ ಕೂಡ ತೆಗಿತಾ ಇದ್ದಾರೆ. ನಿಮಗೂ ಕೂಡ ತೋರಿಸ್ತೀನಿ.
ಇವತ್ತಿನ ಊಟಕ್ಕೆ ಸ್ಪೆಷಲ್ ಇದೆ, ತುಂಬ ಚೆನ್ನಾಗಾಗತ್ತೆ. ತುಂಬ ಮಸಾಲ ಎಲ್ಲ ಎಲ್ಲ ಹಾಕಿ ಫ್ರೈ ಮಾಡಿದರೆ, ಕುಕ್ಕರಲ್ಲಿ ಸಿಟಿ ತೆಗೆದಿದ್ರೆ ತುಂಬ ಒಳ್ಳೆಯದು. ಫಸ್ಟ್ ಒಂದು ಸಲ ಇದರಲ್ಲಿ ಬೇಯಿಸ್ಕೊಂಡು ನಂತರ ಕುಕ್ಕರಲ್ಲಿ ಸೀಟಿಯನ್ನು ತೆಗಿಯೋದು, ನಂತರ ಇದನ್ನು ಹಾಕಿ ಫ್ರೈ ಮಾಡಬೇಕು. ಇದು ಕಲೀಜ ಕಾಬೂಲ್ ಚನ ರಾತ್ರಿನೇ ನೆನೆಸಿದ್ದು. ಹಾಗೆ ಇವಾಗ ಉಪ್ಪನ್ನು ಹಾಕಿ ಜಸ್ಟ್ ಬೇಯಿಸಿದ್ದೀವಿ, ಬೆಂದಿದೆ ನೋಡಿ. ಹೀಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಸಂಜೆ ಟೀ ಕುಡಿಲಿಕ್ಕೆ ಚಟ್ಟಂಬಡೆ ಮಾಡ್ತಾರಂತೆ, ಹಾಗಾಗಿ ನೆನೆಸಿಟ್ಟದ್ದು. ಹಾಗೆ ಹಲಸಿನ ಹಣ್ಣು ನೋಡಿ, ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಎಲ್ಲವೂ ಕೂಡ ಹಾಳಾಗಿದೆ ಆಲ್ಮೋಸ್ಟ್, ಎಲ್ಲದೂ ಕೂಡ ಎಲ್ಲ ಬೀಸಾಡೋದೇ ಇದು. ಮಗಳು ನೆಲದ ಮೇಲೆ ಇದ್ದಾಳೆ. ಪ್ರಾಕ್ಟೀಸ್ ಇವಾಗ ನೆಲದ ಮೇಲೆ ಇರೋದು. ಯಾಕಂತ ಹೇಳಿದರೆ ಪ್ರಿನ್ಸಿ ಹಾಗೂ ಪ್ರೆಸ್ಲಿ ಇಬ್ಬರು ಕೂಡ ಎತ್ಕೊಂಡು ಮುದ್ದು ಮಾಡಿ ಮುದ್ದು ಮಾಡಿ ಅವಳಿಗೆ ರೂಢಿ ಮಾಡಿ ಇಟ್ಟಿದ್ದಾರೆ ಮೈ ಮೇಲೆ ಕುತ್ಕೊಳ್ಳಿಕ್ಕೆ. ಹೀಗೆ ಈ ಥರ ಇಡೋದು, ಅವಳಿಗೆ ನೋಡ್ತಾ ಇರೋದು ಕುತ್ಕೊಂಡು, ದೂರದಿಂದ ಕುತ್ಕೊಂಡು. ಹಾಗೆ ಹಲಸಿನ ಹಣ್ಣು ಎಲ್ಲ ಕೂಡ ಹಾಳಾಗಿದೆ. ಒಂದು ನಿನ್ನೆ ಕಟ್ ಮಾಡೋದು ಹಾಫ್ ಇತ್ತು, ಅದೇ ಚೆನ್ನಾಗಿದೆ. ಮತ್ತು ಬಾಕಿದೆಲ್ಲ ಬಿಸಾಡಿದ್ವಿ, ಇಷ್ಟೇ ಸಿಕ್ಕಿದೆ ನೋಡಿ. ಹಾಗೆ ಬಾಕಿದೆಲ್ಲ ಬಿಸಾಡಿದ್ವಿ. ಸಂಜೆ ಟೈಮು ಕಾಫಿ ರೆಡಿಯಾಗಿದೆ, ಎಲ್ಲ ಗ್ಲಾಸಲ್ಲಿ ಹಾಕ್ತಾ ಇದ್ದಾರೆ. ನೀವು ಕೂಡ ತಿಳ್ಕೊಳ್ತಾ ಇರ್ಬೋದು, ಇಷ್ಟಿಷ್ಟು ದೊಡ್ಡ ಗ್ಲಾಸಲ್ಲಿ ಇಷ್ಟೆಲ್ಲ ಟೀ ಕುಡಿತಾರಾ ಅಂತ. ಎಸ್, ನಾವು ಇಷ್ಟೇ ಕುಡಿಯೋದು. ಏನೇ ಆಗಲಿ, tea, coffee, black tea, green tea ಯಾವುದೇ ಆಗಲಿ, ನನಗೆ ಯಾವತ್ತೂ ಕೂಡ ದೊಡ್ಡ ದೊಡ್ಡ ಕಪ್ಪಲ್ಲಿ ಫುಲ್ಲು ತುಂಬಿಕೊಂಡೇ ಇರಬೇಕು, ಆವಾಗಲೇ ಮಾತ್ರ ಕುಡ್ದಾಗೆ ಆಗುತ್ತೆ. ನನಗೆ ಅಂತ ಅಲ್ಲ, ನನ್ನ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಕೂಡ ಹಾಗೇನೆ. ಹಾಗೆ ಇದು ಚಿಕನ್ ಗ್ರೇವಿ ಮಾಡಲಿಕ್ಕೋಸ್ಕರ ಈ ಥರ ಮಸಾಲವನ್ನು ತೆಗೆದಿದ್ದಾರೆ, ಗ್ರೈಂಡ್ ಮಾಡಬೇಕು. ಹಾಗೆ ಕೊಕೊನಟ್ ಫ್ರೈ ಮಾಡಿ ಇಟ್ಟಿದ್ದಾರೆ ನೋಡಿ. ಹಾಗೆ ಮತ್ತೊಂದು ಸೈಡಲ್ಲಿ ನಿಮಗೆ ಹೇಳಿದ್ನಲ್ವ, ಇವತ್ತು ಸಂಜೆ ಚಟ್ಟಂಬಡೆ ಮಾಡ್ತಾರಂತ, ನೆನೆಸಿಟ್ಟದ್ದು ಕಡಲೆ ಅದೇ ಇವಾಗ ಫ್ರೈ ಆಗ್ತಾ ಇದೆ. ಒಂದು ಬ್ಯಾಚ್ ಆಯಿತು, ಮತ್ತೊಂದು ಬ್ಯಾಚನ್ನು ಹಾಕಿದ್ದಾಳೆ. ಡೀಪ್ ಫ್ರೈ ಆಗ್ತಾ ಇದೆ. ಟೀಯನ್ನು ಕುಡಿತೀವಿ. ಭಾವನವರು ಕಾರನ್ನು ವಾಶ್ ಮಾಡ್ತಾ ಇದ್ದಾರೆ. ಹಾಗೆ ಇವರು ಮೂರು ಜನ ಕೂತ್ಕೊಂಡಿದ್ದಾರೆ ನೋಡಿ. ಟೀ ಕುಡಿಲಿಕ್ಕೋಸ್ಕರ ಇವಾಗ ಕರಿತೀವಿ. ರೆಡಿಯಾಗಿದೆ. ಹಾಗೆ ಎಲ್ಲರೂ ಕೂಡ ಕೂತ್ಕೊಂಡು ಟೀಯನ್ನು ಕುಡಿತಾ ಇದ್ದಾರೆ. ಇವತ್ತಿನ ಸ್ಪೆಷಲ್ ಚಟ್ಟಂಬಡೆ. ಇದಾಯಿತು. ತುಂಬ ಅಂದರೆ ತುಂಬ ಬಿಸಿಲು ಹೊರಗಡೆ. ಇಲ್ಲೇ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ ನೋಡಲಿಕ್ಕೆ, ನನ್ನ ಭಾವನ ಅಣ್ಣನ ಮನೆಯಲ್ಲಿ. ಹಾಗೆ ಫುಲ್ಲು ಕ್ಲೀನಿಂಗ್ ಆಗ್ತಾ ಇದೆ, ಸೋಪೆಲ್ಲ ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಹತ್ರನೇ ಆಗುತ್ತೆ. ಇಲ್ಲಿ ಕನ್ನಡ ಮಾತಾಡೋದು ಕಡಿಮೆ, ತುಳು ಮಾತಾಡೋದು ಜಾಸ್ತಿ. ಪೋಪೆ ಸ್ವಲ್ಪ ಸ್ವಲ್ಪ ವರ್ಡ್ ಬರುತ್ತೆ ನನಗೆ, ಅಷ್ಟೊಂದು ಬರಲ್ಲ. ಹಾಗಂತ ನನ್ನ ಅಕ್ಕನಿಗೆ ಇವಾಗ ಮದುವೆ ಆಗಿ 7 ವರ್ಷ ಆಯಿತು, ಅವಳಿಗೆ ಇನ್ನೂ ತನಕ ಸರಿಯಾಗಿ ಬರಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಮಾತಾಡ್ಲಿಕ್ಕೆ ಬರಲ್ಲ. ಇಲ್ಲಿಯ ಗ್ರಾಸ್ ಎಲ್ಲ ನೋಡಿ ತೆಗ್ದಿದ್ದಾರೆ. ಹಾಗೆ ಇದು ಒಂದು 3-4 ಗಿಡ ತೋಯ್ ಮನ್ಸರ್ ಬಿ ತೆಂಚೆ ದಿಸ್ತಾ ನ್ನಿ. ತುಂಬ ಇದೆ, ನಾನು ತಿಳ್ಕೊಂಡೆ ಒಂದು 3-4 ಇದೆ ಅಂತ, ತುಂಬಾ ಇದೆ ಲೆಮನ್ ಗ್ರಾಸ್. ಹಾಗೆ ಹತ್ರನೇ ಆಗುತ್ತೆ ತುಂಬ. ಇವ್ಳು ನೋಡಿ ನೋಡ್ತಾಳೆ ಹೇಗೆ.
ಮನೆಯ ಒಳಗಡೆ ಫುಲ್ ವಿಡಿಯೋಸನ್ನು ತೆಗೆದಿದ್ದೆ. ರೂಮು, ಹಾಲು ಎಲ್ಲ ತುಂಬ ಚೆನ್ನಾಗಿತ್ತು. ಒಳಗೆಯಿಂದ ಸೀಡಿ ಇದೆ, ಸ್ಟೆಪ್ಸ್. ಹಾಗೆ ಆ್ಯಂಗಲ್ ರಾಂಗ್ ಆಗಿ ಬಂತು, ಹಾಗಾಗಿ ಮತ್ತೆ ಹಾಕಿಲ್ಲ ನಾನು. ಅದು ಮತ್ತೆ ಯಾಕೆ ಸುಮ್ಮನೆ ಹಾಕೋದು ಅಂತ, ರಾಂಗ್ ಆಗಿ ಬಂದಿದೆ ಅಂತ. ಹಾಗೆ ಇದು ಒಲೆ ನೋಡಿ, ಅಸ್ತ್ರ ಒಲೆ ಅಂತ ಹೇಳ್ತಾರೆ. ಒಂದು ಕಡೆ ಬೆಂಕಿಯನ್ನು ಮಾಡಿದರೆ ಮೂರು ಕಡೆ ಬರುತ್ತೆ ಮೇ ಬಿ, ಆ ಥರ ಏನೋ ಇದೆ. ತುಂಬ ಚೆನ್ನಾಗಿದೆ ಇದು, ನೋಡ್ತಾ ಇರ್ಬೋದು. ಈ ಥರ ಇದೆ, ಒಂದು ಕಡೆ ಹಾಕಿದರೆ ಮೂರು ಕಡೆ ಬರುತ್ತೆ. ಭಾವನವರ ಹಳೇ ಮನೆ ಇದು, ದೂರದಿಂದ ತೋರಿಸ್ತಾ ಇದ್ದೀನಿ. ಹಾಗೆ ಈ ಮರ ನೋಡಿ, ಇದು ಪಪಾಯ ಮರವಂತೆ, ಯಾವ ಥರ ಆಗಿದೆ ನೋಡಿ. ಇದು ಗಂಡು ಪಪಾಯ ಮರ ಅಂತೆ.
ಪಪ್ಪ ಅದು ತಸಿ ಫುಲ್ಲಾರ ಅಂಜೆ.
ಇವಾಗ ಜಸ್ಟ್ ಇವಾಗ ಮನೆ ತೋರಿಸಿದ್ನಲ್ವ, ಅವರದ್ದು ಓಲ್ಡ್ ಮನೆ. ನನ್ನ ಭಾವ ಹಾಗೆ ಅವರೆಲ್ಲರೂ ಕೂಡ ಹುಟ್ಟಿ ಬೆಳೆದಂತಹ ಮನೆ ಅದು. ತುಂಬ ವರ್ಷ ಆಯಿತು ಆ ಮನೆ ಬಿಟ್ಟು. ಇವಾಗ ಮಳೆಯಲ್ಲಿ ಯಾರು ಕೂಡ ಇರಲ್ಲಲ್ವ, ಹಾಗೇನೇ ಇದೆ. ರಿಪೇರಿ ಕೂಡ ಮಾಡಲ್ಲ, ಮುರಿದು ಹೋಗಿದೆಯಂತೆ. ಲಾಸ್ಟ್ ಟೈಮ್ ನಾವು ನೋಡಿದ್ವಿ ಒಂದು 3 ವರ್ಷದ ಹಿಂದೆ, ತುಂಬ ಚೆನ್ನಾಗಿತ್ತು. ಇವಾಗ ಎಲ್ಲ ಬಿದ್ದೋಗಿದೆ. ಹಾಗೆ ನೋಡೋಣ, ಹೋಗ್ಲಿಕ್ಕಾಗಿದ್ರೆ ನಾಳೆ ದಿನ ಹೋಗ್ತೀನಿ, ಇವತ್ತಿನ ದಿನ ಮತ್ತೆ ಆಗಲ್ಲ ಹೋಗಲಿಕ್ಕೆ. ಓಲ್ಡ್ ಮನೆ ಯಾವ ಥರ ಇತ್ತು ಅಂತ. ಆ ಮನೆ ಬಿಟ್ಟು ಒಂದು 20 ವರ್ಷ ಮೇ ಬಿ ಆಗಿದೆ. 20 ವರ್ಷದಿಂದ ಆ ಮನೆ ಇದೆ, ರಿಪೇರಿ ಮಾಡದೆ ಹಾಗೇ ಇದೆಯಲ್ವ, ಸೊ ಹಾಗಾಗಿ ಮನೆ ಬಿದ್ದಿದೆ ಅಲ್ಲಿ. ಪಪ್ಪಾಯ ಹಣ್ಣನ್ನು ತೆಗಿತಾ ಇದ್ದೀವಿ. ತುಂಬ ಚಿಕ್ಕ ಚಿಕ್ಕ ಪಪ್ಪಾಯ. ಮೊನ್ನೆ ನಿನ್ನೆ ಎಲ್ಲ ಸಿಕ್ಕಿದ್ದು ತುಂಬ ದೊಡ್ಡ ಪಪ್ಪಾಯ ಇತ್ತು. ಹಾಗೆ ಆ ಪಪ್ಪಾಯದ ಮರ ಜಸ್ಟ್ ಇವಾಗ ತೋರಿಸಿದ್ನಲ್ವ, ಅದು ಗಂಡು ಪಪ್ಪಾಯ ಮರವಂತೆ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನೋಡಿದ್ದು ಆ ಥರನೂ ಮರ ಇರುತ್ತೆ ಅಂತ. ನಾನು ನೋಡಿದ್ದು ಇದೇ ಒಂದೇ ಥರ ಜಾತಿದು ನೋಡೋದು, ಆ ಥರದ್ದು ಫಸ್ಟ್ ಟೈಮ್ ನಾನು ನೋಡೋದು. ಡಿಫ್ರೆಂಟ್ ಆಗಿದೆ, ಹಣ್ಣೆಲ್ಲ ಆಗಲ್ಲಂತೆ, ಅದು ವೇಸ್ಟ್ ಆ ಗಿಡ.
ಏನಾಯ್ರೆ ಗರ ಏನಾ ಆ ಜಲ್ಲೆಗೆ ಸ್ಟಡಿ
ಜೊತೆನೇ ಬಂದ ಜೀತು. ಹಾಗೆ ಮನೆ ತುಂಬ ಸೂಪರಾಗಿ ಆಗಿದೆ. ಫರ್ನಿಚರೆಲ್ಲ ಆಗಿಲ್ಲ, ಜಸ್ಟ್ ಫಿನಿಶಿಂಗ್ ಮಾಡಿ ಇನಾಗ್ರೇಷನ್ ಕೂಡ ಆಗಿದೆ, ಫರ್ನಿಚರ್ ಆಗಿಲ್ಲ, ಆರಾಮಾಗಿ ಮಾಡ್ತಾರೆ ಅವರು. ಹಾಗೆ ಎಷ್ಟು ಚಿಕ್ಕ ಚಿಕ್ಕ ಪಪ್ಪಾಯ ನೋಡಿ, 3 ಸಿಕ್ಕಿದೆ. ಸ್ವಲ್ಪ ಕಾಯಿನೇ ಇದೆ ಇದು. Full deep cleaning may be ಯಾವಾಗಿಂದ ಭಾವ ವಾಶ್ ಮಾಡ್ತಾ ಇದ್ದಾರೆ, ಇನ್ನೂ ತನಕ ಆಗೇ ಇಲ್ಲ. ಫುಲ್ ಚಕಾಚಕ್ಕಾಗಿದೆ. ಒಳಗಡೆ ಮಗಳ ಜೊತೆ ಆಟ ಆಡ್ತಾ ಇದ್ದೆ, ಸಡನ್ನಾಗಿ ಹೊರಗಡೆ ಬಂದ ತಕ್ಷಣ ಶಾಕೇ ಆಯಿತು. ಇಷ್ಟು ಒಳ್ಳೆ ಗಿಡ ಎಲ್ಲ ಕತ್ತರಿಸಿ ಹಾಕಿದ್ದಾರೆ, ನಿನ್ನೆ ಮಾತ್ರ ವಿಡಿಯೋನ ತೆಗೆದದ್ದು ನಾನು ಅಂತ. ಎಷ್ಟು ಒಳ್ಳೆ ಗಿಡ, ನಿಜವಾಗಲೂ ನನಗೆ ತುಂಬ ಬೇಜಾರಾಯಿತು. ಈ ಟೈಮಲ್ಲಿ ಕಟ್ ಮಾಡ್ತಾರಂತೆ, ಯಾಕಂತ ಹೇಳಿದರೆ ಇಲ್ಲ ಅಂದರೆ ತುಂಬ ದೊಡ್ಡ ದೊಡ್ಡ ಆಗುತ್ತೆ ಅಂತ. ಹಾಗೆ ಗಿಡ ಕೂಡ ಚೆನ್ನಾಗಿರುತ್ತೆ. ಒಳ್ಳೆ ಗಿಡ ಇತ್ತು. ನಿನ್ನೆ ಮಾತ್ರ ನಾನು ವಿಡಿಯೋನ ತೆಗೆದದ್ದು, ನಿಮಗೆ ಶೇರ್ ಮಾಡಿದ್ದು. ಇವತ್ತಿನ ದಿನ ಎಲ್ಲ ಹೂ ಹಾಗೂ ಗಿಡ ಎಲ್ಲ ಕತ್ತರಿಸಿ ಕೆಳಗಡೆ ಹಾಕಿದ್ದಾರೆ, ಫುಲ್ ಖಾಲಿ ಖಾಲಿ ಮಾಡಿದ್ದಾರೆ.
Lakme ಅವರದ್ದು ಒಂದು ಲಿಪ್ಸ್ಟಿಕ್ಕನ್ನು ತಗೊಂಡಿದ್ದೀನಿ. ಇದು ಶೇಡ್ ಏನಿದೆ ತುಂಬ ಅಂದರೆ ತುಂಬಾ ಒಳ್ಳೆಯದಿದೆ. ಅಕ್ಕನಿಗೆ ಹೇಳಿದ್ದೆ ಆರ್ಡ್ರ್ ಮಾಡಲಿಕ್ಕೆ ನನಗೋಸ್ಕರ ಅಂತ, ಹಾಗೆ ಅವಳು ಆರ್ಡ್ರ್ ಮಾಡಿದ್ಲು, ಬಂದಿದೆಯಂತೆ. ತುಂಬಾ ಚೆನ್ನಾಗಿದೆ ಈ ಶೇಡ್. ನನ್ನ ಹತ್ರ ಎಷ್ಟು ಲಿಪ್ಸ್ಟಿಕ್ ಉಂಟು ನೋಡಿ, ಎಲ್ಲ ಲಿಪ್ಸ್ಟಿಕ್ ನಾನು ಕೊಟ್ಟಿದ್ದೀನಿ ಬೇರೆಯವರಿಗೆ ಬೇಡ ಅಂತ. ಹಾಗೆ ಎಕ್ಸ್ಪೈರ್ ಆದದ್ದೆಲ್ಲ ನಾನು ಬಿಸಾಡಿದ್ದೀನಿ. ಯಾಕಂತ ಹೇಳಿದರೆ ಒಂದು 3-4 ಶೇಡ್ ಇಟ್ಕೊಂಡಿದ್ದೀನಿ, ಮೂರು ಶೇಡ್ ಇಟ್ಕೊಂಡಿದ್ದೀನಿ. ಇವಾಗ ಮತ್ತೊಂದು ಪಿಕಬು. ನಾನು ತಿಳ್ಕೊಂಡಿದ್ದೆ ಮೂರೇ, ಅದು ಎಲ್ಲ ಖಾಲಿ ಆದ ನಂತರನೇ ಮತ್ತೆ ತೊಗೊಳ್ಬೇಕು ಅಂತ. ಬಟ್ ಮನಸ್ಸು ಹಾಗೆ ಆಗತ್ತಲ್ವ, ಮತ್ತೆ ಬೇಕು ಮತ್ತೆ ಬೇಕು ಅಂತ ಇದು ಒಂದು ತೊಗೊಂಡಿದ್ದೀನಿ. ಮತ್ತೆ ತೊಗೊಳ್ಲಿಕ್ಕಿಲ್ಲ ಎಷ್ಟು ಬೇಗ. ಒಂದು 4 ಶೇಡ್ ಇದೆ, ಸಾಕು ನನಗಷ್ಟೇ. ಹಾಗೆ ಈ ವ್ಲಾಗು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.